ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಫಸ್ಟ್ ಟೈಮ್ ನೀವು ನೋಡ್ತಾ ಇರುವಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರ್ತದೆ. ನಿಮ್ಮೆಲ್ಲರಿಗೂ ಪಂಡಿತ್ sudarshan bhat ಮಾಡ್ತಾ ಇರುವಂತಹ ನಮಸ್ಕಾರಗಳು. ನಾವು ವಿಶ್ವಾವಸುನಾಮ ಸಂವತ್ಸರದ ಯುಗ ವರ್ಷ ಫಲವನ್ನು ನೋಡ್ತಾ ಇದ್ವಿ, ಯುಗಾದಿ ವರ್ಷ ಫಲವನ್ನು ನೋಡ್ತಾ ಇದ್ವಿ. ವೃಶ್ಚಿಕ ರಾಶಿಯ ವರ್ಷ ಫಲವನ್ನು ನಾವು ನೋಡುವಾಗ ನಿಮಗೆ ಈ ಒಂದು 2 ತಿಂಗಳು ಶುಭವನ್ನ ನಾವಿಲ್ಲಿ ಕಾಣ್ಬೋದು. ನಂತರದಲ್ಲಿ ಅನೇಕ ತೊಂದರೆಗಳು ಎದುರಾಗ್ತದೆ. ನಿಮಗೆ ಶನಿ ಪರಮಾತ್ಮನು ಹಣ್ಣುಗಾಯಿ ನೀರುಗಾಯಿ ಮಾಡುವಂತಹ ಒಂದು ಸಂದರ್ಭ ಒದಗಿಸುವಂತದ್ದು ಇಲ್ಲಿ ಕೂಡ ಕಂಡು ಬರ್ತದೆ. ಯಾಕೆಂದ್ರೆ ಪಂಚಮ ಶನಿ ಆರಂಭ ಆಗ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆನೂ ಇರಬೇಕಾಗ್ತದೆ. ಆದರೂ ಕೂಡ ಗುರು ನಿಮಗೆ ಒಂದು ಭಾಗ್ಯಸ್ಥಾನದಲ್ಲಿರೋದ್ರಿಂದ, ಒಂದು ಒಳ್ಳೆಯ ಸ್ಥಾನದಲ್ಲಿರೋದ್ರಿಂದ ನಿಮಗೆ ಈ ಎಲ್ಲ ತೊಂದರೆಗಳನ್ನ ನಿವಾರಣೆ ಹೊಂದಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾನೆ. ಇದಲ್ಲದೆ ರಾಹು ನಿಮಗೆ ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ವಿದ್ಯಾರ್ಥಿ ಜೀವನದಲ್ಲಿರುವಂಥವರು ಮೋಜು ಮಸ್ತಿಗಳಿಗೆ ಹೆಚ್ಚು ಮನಸ್ಸನ್ನ ಆ ಕಡೆ ಕೇಂದ್ರೀಕೃತ ಆಗತ್ತೆ. ವಿದ್ಯಾಭ್ಯಾಸದ ಕಡೆ ಮನಸ್ಸು ದೂರವಾಗ್ತದೆ. ಇದರ ಮೂಲಕ ತಂದೆ ತಾಯಿಗಳನ್ನ ಕೂಡ ವಿರೋಧವನ್ನು ಕಟ್ಕೊಳ್ಳುವಂಥದ್ದು ನಾವಿಲ್ಲಿ ಕಾಣಬಹುದಾಗಿರ್ತದೆ. ಆದಷ್ಟು ವಿದ್ಯಾರ್ಥಿಗಳು ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಒಳ್ಳೇದು ಅಂತ ನಾವು ಹೇಳ್ಬೋದು. ಇನ್ನು ಸಾಹಿತ್ಯ, ಸಂಗೀತ ಹಾಗೆ ಕಲಾಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹವರಿಗೆ ಒಂದು ಅತ್ಯುತ್ತಮ ದಿನಮಾನಗಳನ್ನು ನಾವಿಲ್ಲಿ ಕಾಣಬಹುದು. ಇದಲ್ಲದೆ ಮೇ ತಿಂಗಳಲ್ಲಿ ಗುರು ಮತ್ತು ರಾಹುವಿನ ಒಂದು ಚಲನೆಯಿಂದ ನಿಮಗೆ ಆರೋಗ್ಯ ಸಮಸ್ಯೆಗಳು ಇಲ್ಲಿ ಕಂಡು ಬರುವಂತಹದ್ದು ಹೆಚ್ಚಾಗ್ತದೆ. ಇದಲ್ಲದೆ ಜೂನ್ ಜುಲೈ ಸಂದರ್ಭದಲ್ಲಿ ರಾಜಕೀಯ ಹಾಗೆ ಪೊಲೀಸ್ ಇಲಾಖೆ, ವೈದ್ಯಕೀಯ, ವೈಜ್ಞಾನಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತವರಿಗೆ ಕೂಡ ಒಂದು ಅತ್ಯುತ್ತಮ ದಿನಮಾನಗಳನ್ನ ಕಾಣಲಿಕ್ಕೆ ಒಂದು ದಿನಗಳನ್ನ ನಾವು ಕಾಣ್ಬೋದು. ಜೊತೆಗೆ ಕಣ್ಣು, ಕಾಲು, ಮಂಡಿ ಈ ಒಂದು ತೊಂದರೆಗಳನ್ನು ನಾವು ಇಲ್ಲಿ ಗಮನಿಸಬಹುದಂತ ಇಲ್ಲಿ ನೋಡ್ಬೋದು. ಜೊತೆಗೆ ತಾಯಿಯ ಆರೋಗ್ಯ ಸಮಸ್ಯೆಗಳು ಕೂಡ ನಿಮಗಿಲ್ಲಿ ಕಂಡು ಬರ್ತದೆ. ಹಾಗಾಗಿ ನಿಮ್ಮ ಆರೋಗ್ಯ ಇರ್ಬೋದು, ನಿಮ್ಮ ತಾಯಿಯ ಆರೋಗ್ಯ ಇರ್ಬೋದು, ಇವುಗಳನ್ನ ಎಚ್ಚರಿಕೆಯಿಂದ ನೋಡ್ಕೊಂಡ್ರೆ ಅತ್ಯುತ್ತಮ ಅಂತ ನಾವಿಲ್ಲಿ ಹೇಳ್ಬೋದು. ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ ಸಂದರ್ಭದಲ್ಲಿ ಸರ್ಕಾರಿ ಉದ್ಯೋಗದಲ್ಲಿರುವಂತವರಿಗೆ ಅತ್ಯುತ್ತಮ ದಿನಗಳನ್ನ ಅಂತ ನಾವು ಹೇಳ್ಬೋದು. ಅಕ್ಟೋಬರ್ 18ರಿಂದ ಡಿಸೆಂಬರ್ 5ರವರೆಗೆ ನಿಮಗೆ ಒಂದು ಒಳ್ಳೆಯ ದಿನಗಳನ್ನ ಕಾಣಲಿಕ್ಕೆ ಅವಕಾಶವನ್ನ ನೀಡ್ತದೆ. ಆರ್ಥಿಕ, ಕೌಟುಂಬಿಕ ಹಾಗೆ ನಿಮ್ಮ ಸುತ್ತಮುತ್ತ ಇರುವಂತಹದ್ದಿರ್ಬೋದು, ಜನರಿಂದ ಕೋರ್ಟ್ ಕೇಸ್ಗಳಿರ್ಬೋದು, ಯಾವುದೇ ಇದ್ರೂ ಕೂಡ ಎಲ್ಲದರಲ್ಲೂ ನಿಮಗೆ ಜಯ ಸಿಗುವಂತಹದ್ದು. ಮನೆಯಲ್ಲಿ ಒಂದು ಆಧ್ಯಾತ್ಮಿಕ ರೀತಿಯಾದಂತಹ ಪೂಜೆ ಪುನಸ್ಕಾರಗಳಿಂದ ನಿಮಗೆ ಅತ್ಯುತ್ತಮ ಸಂದರ್ಭ ಅಂದ್ರೆ ಮನೋ ಒಂದು ತೊಂದರೆಗಳಿದ್ರೆ ಅಥವಾ ಮಾನಸಿಕ ತೊಂದರೆಗಳಿದ್ರೆ ಅದರಿಂದ ಹೊರಗೆ ಬರಲಿಕ್ಕೆ ಒಂದು ಉತ್ತಮ ಅವಕಾಶಗಳು ನಿಮಗೆ ಈ ಒಂದು ಸಂದರ್ಭದಲ್ಲಿ ಕಂಡು ಬರ್ತದೆ. ಜನವರಿ 15ರಿಂದ ಫೆಬ್ರವರಿ 22ರವರೆಗೆ ನಿಮಗೆ ಒಂದು ಅತ್ಯುತ್ತಮ ದಿನಗಳು ಕಂಡು ಬರ್ತದೆ. ಕೆಲಸದಲ್ಲಿ ಬಡ್ತಿ ಇರ್ಬೋದು, ವೇತನ ಹೆಚ್ಚಳವಾಗಿರ್ಬೋದು, ಇದೆಲ್ಲದನ್ನ ನೀವು ಇಲ್ಲಿ ಕಾಣ್ತೀರಾ. ಇದಲ್ಲದೆ ಫೆಬ್ರವರಿ 17ರ ನಂತರ ನಿಮ್ಮ ಕೌಟುಂಬಿಕ ಕಲಹಗಳು ಆರಂಭವಾಗುವಂತಹ ಒಂದು ಸಂದರ್ಭ ಇಲ್ಲಿ ಕಂಡು ಬರ್ತಾ ಇದೆ. ಹಾಗಾಗಿ ಎಚ್ಚರದಿಂದಿರಿ. ಅತಿ ಸರ್ವತ್ರ ವರ್ಜಯೇತ್ ಅಂತ ಒಂದು ಮಾತನ್ನ ನಾವು ನೆನ್ಪಿಟ್ಕೋಬೇಕು. ಯಾವುದೇ ಆದ್ರೂ ಕೂಡ ಹೆಚ್ಚಾಗಬಾರ್ದು ಅನ್ನುವಂಥದ್ದನ್ನ ನೆನ್ಪಿಟ್ಕೊಳ್ಳಿ. ಆದಷ್ಟು ಎಲ್ಲವನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ನೀವು ಹೋದರೆ ನಿಮ್ಮ ಕೌಟುಂಬಿಕ ಕಲಹದಿಂದ ದೂರ ಆಗಿರ್ಬೋದು ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದು. ನಿಮಗೆ ಈ ಒಂದು ವರ್ಷ ಶುಭ ಫಲಗಳು ಸ್ವಲ್ಪ ಹೆಚ್ಚಾಗಿ ಕಂಡು ಬರುವಂತಹ ಒಂದು ವರ್ಷ ಅಂತ ನಾವಿಲ್ಲಿ ಹೇಳ್ಬೋದು. ಇನ್ನು ಉದ್ಯೋಗದಲ್ಲಿ 75 ಭಾಗ ನೀವು ಲಾಭವನ್ನು ಗಳಿಸುವಂತಹ ವರ್ಷ ಇದಾಗಿರ್ತದೆ. ಈ ಒಂದು ವರ್ಷ ನಿಮಗೆ ಶುಭ ಮತ್ತು ಅಶುಭಗಳ ಒಂದು ಮಿಶ್ರ ವರ್ಷ ಅಂತ ನಾವಿಲ್ಲಿ ಹೇಳ್ಬೋದು. ಈ ಒಂದು ವರ್ಷದಲ್ಲಿ ನೀವು ಅತ್ಯುತ್ತಮ ಫಲವನ್ನು ಪಡೀಲಿಕ್ಕೆ ಶಿವಪಂಚಾಕ್ಷರಿ ಜಪವನ್ನ ಪ್ರತಿನಿತ್ಯ 108 ಬಾರಿ ನೀವು ತಪ್ಪದೇ ಮಾಡಿ. ಇದರ ಮೂಲಕ ಅಶುಭ ಫಲಗಳಿದ್ರೆ ಅದರ ಒಂದು ಫಲಗಳನ್ನ ಕಡಿಮೆ ಮಾಡ್ಕೊಳ್ಬೋದು, ಶುಭ ಫಲಗಳನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಿಶ್ವವಸು ನಾಮ ಸಂವತ್ಸರ ಒಳ್ಳೆಯದನ್ನ ಮಾಡಲಿ ಅಂತ ಮತ್ತೊಮ್ಮೆ ಆಶಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೀವು ನಿಮ್ಮ ಫ್ರೆಂಡ್ ಇರ್ಬೋದು, ಕುಟುಂಬಸ್ಥರಿರ್ಬೋದು, ಇವರೆಲ್ಲರಿಗೂ ಒಂದು ಸಹಾಯ ಮಾಡಬೇಕು ಅನ್ನುವಂತಹ ಒಂದು ಯೋಚನೆ ಇದ್ರೆ ನಮ್ಮ ಚಾನಲನ್ನು ಅವ್ರ ಜೊತೆ ಶೇರ್ ಮಾಡ್ಕೊಳ್ಳಿ. ಅವರಿಗಿರುವ ತೊಂದರೆಗಳು ಅಥವಾ ಅವರ ವರ್ಷ ಭವಿಷ್ಯನ ಅವ್ರು ನೋಡ್ತಾರೆ, ತೊಂದರೆಗಾಗಿ ದೋಷ ಪರಿಹಾರಗಳನ್ನ ನೋಡ್ಕೊಳ್ತಾರೆ. ಅದರ ಮೂಲಕ ಅವರು ಕೂಡ ಅತ್ಯುತ್ತಮವಾದಂತಹ ಫಲವನ್ನು ಪಡೀಲಿಕ್ಕೆ ನೀವು ಸಹಾಯ ಮಾಡದಂತಾಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದ.